ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇನ್ನರ್ ವೀಲ್ ಕ್ಲಬ್ ಆಫ್ ಮೈಸೂರು ಐಸಿರಿ ಇವರ ವತಿಯಿಂದ ಅನುಸ್ಥಾಪನಾ ಸಮಾರಂಭ ಹಾಗೂ ನೂತನ ಅಧ್ಯಕ್ಷರ ಮತ್ತು ಕಾರ್ಯಕಾರಿ ತಂಡ ಸದಸ್ಯರ ಪದಗ್ರಹಣ ಕಾರ್ಯಕ್ರಮವನ್ನು ಜೆಎಲ್ಬಿ ರಸ್ತೆಯಲ್ಲಿರುವ ರೋಟರಿ ಸಭಾಂಗಣದಲ್ಲಿ ನಡೆಸಲಾಯಿತು. ಗಣ್ಯರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಡಾಕ್ಟರ್ ಶ್ವೇತಾ ಮಡಪ್ಪಾಡಿ ಅವರು ಮಾತನಾಡಿ, ಇನ್ನರ್ ವೀಲ್ ಕ್ಲಬ್ ನೂರು ವರ್ಷ ಪೂರೈಸಿದಂತಹ ಹೊತ್ತಲ್ಲಿ ನಾವೆಲ್ಲರಿದ್ದು, ನಾವು ಯಾವುದೋ ಬೇರೆ ಕ್ಷೇತ್ರದಲ್ಲಿದ್ದು ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡಿದ ಹೆಣ್ಣು ಮಕ್ಕಳು ಇನ್ನರ್ ವೀಲ್ನಂತಹ ಸಂಸ್ಥೆಯನ್ನು ಕಟ್ಟಿ ದೇಶದಲ್ಲಿ ಹಲವಾರು ಶಾಖೆಗಳನ್ನು ತೆರೆಯುವಂತಹ ಸಾಧನೆ ಅತ್ಯಂತ ದೊಡ್ಡ ಸಾಧನೆಯಾಗಿದ್ದು, ಹೆಣ್ಣು ಎಂದರೆ ಇನ್ನೂ ಕೂಡ ಸಮಾಜದಲ್ಲಿ ಬಹಳ ಪ್ರಭಾವಶಾಲಿಯಾಗಿ ಕೆಲಸ ಮಾಡುತ್ತಿದ್ದು, ಪುರುಷ ಪ್ರಧಾನ ಸಮಾಜದ ಒಳಗೆ ಇನ್ನರ್ ವೀಲ್ನಂತಹ ಸಂಸ್ಥೆ ಮಹಾ ಮಾದರಿಯಾಗಿದೆ ಎಂದರು. ಅಲ್ಲದೆ ಒಂದು ವರ್ಷದ ಹಿಂದೆ ಧ್ವನಿ ಫೌಂಡೇಶನ್ ಸ್ಥಾಪನೆ ಮಾಡಿದ್ದು, ಪೌರ ಕಾರ್ಮಿಕ ಮಕ್ಕಳಿಗಾಗಿ, ವಿಶೇಷವಾಗಿ ಹೆಣ್ಣು ಮಕ್ಕಳಿಗಾಗಿ ಆರ್ಥಿಕ ಸ್ವಾವಲಂಬನೆ ದಾರಿಯನ್ನು ರೂಪಿಸುವುದಕ್ಕಾಗಿ ಕೆಲವು ಗುರಿಗಳನ್ನು ಹೊಂದಿದ್ದೇನೆ ಎಂದು ತಿಳಿಸಿದರು. ನಂತರ ಶ್ರೀಮತಿ ಗೀತಾ ಮೋಂಟಡ್ಕ ಅವರು ಮಾತನಾಡಿ, ನಮ್ಮ ಸಂಸ್ಥೆಯು ತನ್ನ ನಾಲ್ಕನೆಯ ವರ್ಷಕ್ಕೆ ದಾಪುಗಾಲಿಟ್ಟಿದ್ದು, ಬೇರೆ ಬೇರೆ ವಿಭಾಗದಲ್ಲಿ ಕೆಲಸ ಮಾಡಿದ ಇನ್ನರ್ ವೀಲ್ನ ಧ್ಯೇಯೋದ್ದೇಶಗಳನ್ನು ಅರಿಯಲು ಪ್ರಯತ್ನಿಸಿದ್ದು, ಈ ಹಿಂದೆ ಸಂಸ್ಥೆಗೆ ಸೇವೆ ಸಲ್ಲಿಸಿದ ಸದಸ್ಯರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದರು. ಅಲ್ಲದೆ ಸಂಸ್ಥೆಯ ಆಶಯದಂತೆ ಕೆಲಸ ಮಾಡಲು ಪ್ರಯತ್ನಿಸುತ್ತೇವೆ ಎಂದು ತಿಳಿಸಿದರು. ಬಳಿಕ ರಾಧಾ ವಿನಯ್, ಶ್ವೇತಾ, ದಿವ್ಯಾ ರಾಜ್ಗುರು, ಪದ್ಮಾ ಚೇತನ್, ಕೀರ್ತಿ ಕುಂಬಾರ್, ಶೋಭಾರಾಣಿ, ರಾಜೇಶ್ವರಿ, ಸುಮಾ ಸೇರಿದಂತೆ ಹಲವರು ಅಧಿಕಾರವನ್ನು ವಹಿಸಿಕೊಂಡರು. ಇನ್ನು ಕಾರ್ಯಕ್ರಮದಲ್ಲಿ ಪಿಡಿಸಿ ನೈನಾ ಅಚ್ಚಪ್ಪ, ಸುಧಾಮಣಿ ಸೇರಿದಂತೆ ಹಲವು ಸದಸ್ಯರು, ಗಣ್ಯರು ಭಾಗಿಯಾಗಿದ್ದರು.
ಶ್ವೇತಾ ಮಡಪಾಡಿ ಹುಟ್ಟಿದ್ದು ದಕ್ಷಿಣ ಕನ್ನಡ ಜಿಲ್ಲೆ ಸುಳ್ಯ ತಾಲೂಕಿನ ವಾಲ್ತಾಜೆಯಲ್ಲಿ. ತಾಯಿ ದಮಯಂತಿ, ತಂದೆ ಮಡಪಾಡಿ ಬಾಲಕೃಷ್ಣ ಗೌಡ. ಪ್ರಸಾದ್ ಅವರನ್ನ ಮದುವೆಯಾಗಿ ನೆಲೆಸಿದ್ದು ಮೈಸೂರಿನಲ್ಲಿ. ತನ್ನ ಪತಿಯೊಂದಿಗೆ ಮೈಸೂರಿನಲ್ಲಿ ಬ್ರಾಹ್ಮಿನ್ಸ್ ಕೆಫೆ ಇವರು ನಡೆಸ್ತಾ ಇದ್ದಾರೆ. ಸ್ವರ ಮತ್ತು ಧ್ವನಿ ಇವರ ಇಬ್ಬರು ಮುದ್ದಿನ ಮಕ್ಕಳು. ಚಿನ್ನದ ಪದಕಗಳೊಂದಿಗೆ ಕನ್ನಡ ಸಾಹಿತ್ಯದಲ್ಲಿ ಹಾಗೂ ಜಾನಪದ ಕ್ಷೇತ್ರದಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪಡ್ಕೊಂಡಿದ್ದಾರೆ. ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯದಿಂದ ವಸಾಹತುಶಾಹಿ ಸಂದರ್ಭ ಜನಪದ ಹಾಡುಗಳು ಎಂಬ ವಿಷಯದ ಬಗ್ಗೆ ಡಾಕ್ಟರೇಟ್ ಪದವಿಯನ್ನ ಗಳಿಸಿದ್ದಾರೆ. ಭರತನಾಟ್ಯದಲ್ಲಿ ಬಿ ಎ ಪದವಿ ಗಳಿಸಿರುವ ಡಾಕ್ಟರ್ ಶ್ವೇತಾ ಮಡಪಾಡಿ ಹಿಂದೂಸ್ತಾನಿ ಹಾಗೂ ಕರ್ನಾಟಕ ಸಂಗೀತವನ್ನ ಅಭ್ಯಾಸ ಮಾಡುತ್ತಿದ್ದಾರೆ. ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದ ವಿವಿಧ ಪ್ರತಿಷ್ಠಿತ ವೇದಿಕೆಗಳಲ್ಲಿ ಸಂಗೀತ ಹಾಗೂ ನೃತ್ಯ ಕಾರ್ಯಕ್ರಮಗಳನ್ನು ನೀಡಿದ್ದಾರೆ. ಇತಿ ಚನ್ನಮಲ್ಲಿಕಾರ್ಜುನ ಸತಿ ಏಕವ್ಯಕ್ತಿ ಪ್ರದರ್ಶನಕ್ಕೆ ಅಪಾರ ಜನಮನ್ನಣೆ ದೊರೆತಿದೆ.
ಹಿಂದೆ ಅವರ ಇನ್ಸ್ಪಿರೇಷನ್ ಬಹಳ ದೊಡ್ಡದಾದಂತಹ ಕೆಲಸ ಮಾಡಿದೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಹಳ ಖುಷಿ ಪಡ್ತೇನೆ ಗೀತಕ್ಕ. ಬಹುಶಃ ನಿಮ್ಮ ಈ ಅವಧಿ, ಮುಂದಿನ ಅವಧಿ ಬಹಳ ಯಶಸ್ಸನ್ನು ಕಾಣಲಿ ಅಂತ ಹೇಳಿ ನಾನು ಹೃದಯದಿಂದ ಆಶಿಸ್ತಾ ಇದ್ದೇನೆ. ಎರಡನೇದು ಇನ್ನರ್ ವೀಲ್. ನಾನು ಮೊದಲಿಂದನೂ ಕೂಡ ಸ್ವಲ್ಪ ಸಂಸ್ಥೆಗಳಿಂದ ಈ ಥರದ ಚಟುವಟಿಕೆಗಳಿರುವ ಸಂಸ್ಥೆಗೆ ಪೂರ್ಣ ಪ್ರಮಾಣದಲ್ಲಿ ತೊಡಗಿಸಿಕೊಳ್ಳುವುದರಲ್ಲಿ ದೂರ ಇರುವವಳು. ಕಾರಣ ಇಲ್ಲಿರುವಂಥ ಶಿಸ್ತು, ಈ ಶಿಸ್ತಿಗೆ ನನ್ನ ಟೈಮ್ ಟೇಬಲ್ ಅಡ್ಜಸ್ಟ್ ಆಗೋಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಒಂದು ಭಯದಿಂದಾಗಿ ನಾನು ದೂರ ಉಳಿದವಳು. Rotary club, Interact club, Inner Wheel club ಮಂಡ್ಯದಲ್ಲಿ ಕೂಡ ನಾನು ಸುಮಾರು ಸಲ ಸುಮಾರು ಸಲ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ಅನುಭವ ಹೊಂದಿದ್ದೇನೆ. ಇಲ್ಲಿಯ ಶಿಸ್ತು ಬಹಳ ಅಂದರೆ ಬಹಳ ನಮ್ಮಂಥವರಿಗೆ ಮಾದರಿ. ಆದರೆ ನನಗೆ ಇನ್ನರ್ ವೀಲ್ನ ಬಗ್ಗೆ ಒಂದು ಸಣ್ಣ ಅಂದರೆ ನೋಟ್ ಬರಿ ಅಂತ ಹೇಳಿ ಅಕ್ಕ ಬೆನ್ನು ಹತ್ತಿದಾಗ ನಾನು ಇನ್ನರ್ ವೀಲ್ನ ಇತಿಹಾಸವನ್ನು ಗಮನಿಸಿದ್ದು. ಬಹುಶಃ ನೂರು ವರ್ಷ ಪೂರೈಸಿದಂತಹ ಹೊತ್ತಲ್ಲಿ ನೀವಿದ್ದೀರಿ, ನಾವೆಲ್ಲ ಇದ್ದೀವಿ. ನಾನು ಅಂದುಕೊಂಡಿದ್ದು ಯಾವುದೋ ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡಿದಂತಹ ಹೆಣ್ಣು ಮಕ್ಕಳು ಇನ್ನರ್ ವೀಲ್ ಅಂತಹ ಒಂದು ಸಂಸ್ಥೆಯನ್ನು ಕಟ್ಟಿ ಇಡೀ ದೇಶದಲ್ಲಿ ಅದರ ಲಕ್ಷಾಂತರ ಶಾಖೆಗಳನ್ನು ತೆರೆಯುವಂತಹ ಒಂದು ಸಾಧನೆ, ಅದು ಅತ್ಯಂತ ದೊಡ್ಡದಾದಂತಹ ಸಾಧನೆ. ಬಹುಶಃ ಹೆಣ್ಣು ಅಂತಂದರೆ ಇನ್ನೂ ಕೂಡ ನಮ್ಮ ಸಮಾಜದಲ್ಲಿ ನಾವು ಹೇಳ್ಬೋದೋ ಹೇಳಬಾರ್ದೋ, ಇನ್ನೂ ಇವತ್ತಿಗೂ ಕೂಡ ಬಹಳ ಪ್ರಭಾವಶಾಲಿಯಾಗಿ ಕೆಲಸ ಮಾಡ್ತಿರುವಂತಹ ಪುರುಷ ಪ್ರಧಾನ ಸಮಾಜದ ಒಳಗೆ ಇವತ್ತು ಇನ್ನರ್ ವೀಲ್ ಅಂತಹ ಸಂಸ್ಥೆ ಒಂದು ಅತ್ಯಂತ ಮಹಾ ಮಾದರಿಯಾಗಿ ನಮ್ಮ ಕಣ್ಣು ಮುಂದೆ ಇದೆ. ಆದರೆ ಹೊರಲೋಕದಲ್ಲಿ ಇವತ್ತು ಕೂಡ ಹೆಣ್ಣು ಮಕ್ಕಳು ಸ್ಪೆಷಲಿ ತುಂಬ ಓದಿಕೊಂಡಿರುವಂತಹ ಇಂಜಿನಿಯರ್ಗಳು, ಡಾಕ್ಟರ್ಸ್ಗಳು ಕೂಡ ಮಾನಸಿಕವಾಗಿ ಗಟ್ಟಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲದೆ ಒದ್ದಾಡ್ತಾ ಇರುವಂತಹದ್ದು ನಮ್ಮ ಸಮಾಜದ ಬಹಳ ದೊಡ್ಡ ದುರಂತ. ಇಂಥ ಹೊತ್ತಲ್ಲಿ ಹೆಣ್ಣು ಮಕ್ಕಳು ಗಟ್ಟಿಕೊಳ್ಬೇಕಾದ್ದು ಬಹಳ ಅವಶ್ಯಕತೆ ಇದೆ. ಅಂಥ ಹೊತ್ತಲ್ಲಿ ನನಗೆ ನಾನು ನನ್ನ ಬ್ರಾಹ್ಮಿನ್ಸ್ ಕೆಫೆ ಶುರು ಮಾಡೋ ಹೊತ್ತಲ್ಲಿ ನನ್ನ ನನಗೆ ನನ್ನ ಬೆನ್ನಿಗೆ ನಿಂತ ಯಜಮಾನರನ್ನ ನಾನು ಆ್ಯಕ್ಚುಲಿ ನೆನೆಸ್ಕೋಬೇಕು. ಬಹುಶಃ ಇಂಥ ಹಲವಾರು ಇನ್ಸ್ಪಿರೇಷನ್ಸನ್ನು ಇಲ್ಲಿರುವ ಹೆಣ್ಣುಮಕ್ಕಳು ಬಹುಶಃ ಹೊಂದಿರ್ಬೋದು ಅಂತ ನಾನು ಅಂದುಕೊಳ್ತೇನೆ. ಬಟ್ ನನಗೆ ನಾನು ಪೌರಕಾರ್ಮಿಕ, ನಾನು ಹೇಳಿದೆ ಒಂದು ವರ್ಷದ ಹಿಂದೆ ನಾನು ಶುರು ಮಾಡಿದ್ದು ಧ್ವನಿ ಫೌಂಡೇಶನ್. ನನ್ನೆಲ್ಲ ಕನಸುಗಳನ್ನು ಒಂದು ಕಡೆ ಕಲೆ ಹಾಕಿ ಕೆಲಸ ಮಾಡಲಿಕ್ಕೆ ಅಂತ ಹೇಳಿ ಹುಟ್ಟಾಕಿರುವ ಒಂದು ಸಂಸ್ಥೆ. ಬಹುಶಃ ಇನ್ನರ್ ವೀಲ್ನ ಮೊದಲು ಮುಂದಿನ ದಿನಗಳಲ್ಲಿ ಗೀತಕ್ಕ ನಾನು ನನ್ನ ಸಂಸ್ಥೆಯ ಮುಖಾಂತರ, ಯಾಕಂದರೆ ನಾನು ಪೌರಕಾರ್ಮಿಕ ಮಕ್ಕಳಿಗಾಗಿ ಕೆಲಸ ಮಾಡ್ತಾ ಇದ್ದೇನೆ, ಪೌರಕಾರ್ಮಿಕ ಕಾಲನಿಗಳಲ್ಲಿ ಮತ್ತು ಸ್ಲಮ್ ಏರಿಯಾಗಳಲ್ಲಿರುವಂಥ ಹೆಣ್ಣು ಮಕ್ಕಳಿಗೋಸ್ಕರ ಆರ್ಥಿಕ ಸ್ವಾವಲಂಬನೆಯ ದಾರಿಗೆ ಬೇಕಾದಂಥ ಒಂದಷ್ಟು ಪ್ರಾಜೆಕ್ಟ್ಗಳಿಗೆ ಪ್ಲಾನ್ ಹಾಕ್ತಾ ಇದ್ದೇವೆ. ನಮ್ಮದೊಂದು ತಂಡ, ಸಣ್ಣ ತಂಡ ಶುರುವಾಗಿದೆ ಕೆಲಸ ಮಾಡಲಿಕ್ಕೆ. ಸೊ ಈ ಎಲ್ಲ ಚಟುವಟಿಕೆಗಳಲ್ಲಿ ಬಹುಶಃ ನಾನು ಇನ್ನರ್ ವೀಲ್ ಜೊತೆಗೆ ಕೈ ಜೋಡಿಸೋದಕ್ಕೆ ಸಾಧ್ಯತೆ ಇದೆ ಅಂತ ನಾನು ಅಂದುಕೊಳ್ತೇನೆ. ಸಮಾಜದಲ್ಲಿ ಸೃಷ್ಟಿ ಮಾಡಬೇಕು ಅಂತ ಹೇಳುವಂಥದ್ದು ಮತ್ತು ನನ್ನ ಸಂಸ್ಥೆಯ ಒಳಗಡೆಗೆ ಈಗಾಗಲೇ ಸಾಂಸ್ಕೃತಿಕ ಚಟುವಟಿಕೆಗಳು, ಭರತನಾಟ್ಯಂ ಮತ್ತು ಸಂಗೀತ, ಕ್ಲಾಸಿಕಲ್ ಮ್ಯೂಸಿಕ್ ಮತ್ತು ಡ್ರಾಯಿಂಗ್ ಆ್ಯಂಡ್ ಪೇಂಟಿಂಗ್ ಈಗ ಶುರು ಆಗಿದೆ ತರಗತಿಗಳು. ಮಕ್ಕಳು ತುಂಬ ಮಕ್ಕಳು ಕ್ಲಾಸಿಗೆ ಅಟೆಂಡ್ ಆಗ್ತಾ ಇದ್ದಾರೆ. ಬಹುಶಃ ಈ ಎಲ್ಲ ಚಟುವಟಿಕೆಗಳಲ್ಲಿ ನಾನು ನಿಮ್ಮ ಜೊತೆಗೆ ಕೆಲಸ ಮಾಡಲಿಕ್ಕೆ ಸಾಧ್ಯತೆ ಇದೆ ಅಂತ ನಾನು ಅಂದುಕೊಳ್ತೇನೆ. ಈ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಪ್ರೀತಿಯಿಂದ ಕರೆದಿದ್ದಕ್ಕೆ ಈ ಗೌರವವನ್ನು ಕೊಟ್ಟಿದ್ದಕ್ಕೆ. ಇದಕ್ಕಿಂತ ಹೆಚ್ಚು ಏನು ಬೇಕಾಗಿಲ್ಲ. ತುಂಬ ಕಷ್ಟದ ದಾರಿಯನ್ನು ಸವಿದು ಒಂದು ಒಂದು ಒಂಟಿ ಹೆಣ್ಣಾಗಿ ನಾನು ಮೈಸೂರಿಗೆ ನನ್ನ ಗಂಡನ ಕೈ ಹಿಡಿದು ಬಂದವಳು. ಆದರೆ ಮೈಸೂರು ಬಹಳ ಆದರದಿಂದ, ಪ್ರೀತಿಯಿಂದ ನನ್ನನ್ನು ಇಲ್ಲಿ ಇರಿಸ್ಕೊಂಡು ಪೊರಿತಾ ಇದೆ. ನಿಮ್ಮೆಲ್ಲರ ಆಶೀರ್ವಾದ, ಹಾರೈಕೆ ಈ ಸಂದರ್ಭದಲ್ಲಿ ನಾನು ನಿಮ್ಮಿಂದ ನಿರೀಕ್ಷೆ ಮಾಡ್ತೇನೆ. ಗೀತಕ್ಕ, ಮತ್ತೊಮ್ಮೆ all the very very best. ನಿಮ್ಮ ತಂಡಕ್ಕೆ ನನ್ನಿಂದಾದ ಸಪೋರ್ಟ್ ನಾನು ಮಾಡಲಿಕ್ಕೆ ಸದಾ ಸಿದ್ಧಳಿದ್ದೇನೆ ಅಂತ ಹೇಳಿ ಕೇಳ್ಕೊಳ್ತಾ ಎಲ್ರಿಗೂ ನಮಸ್ಕಾರ.
ಅಧಿಕಾರವನ್ನು ಸ್ವೀಕಾರ ಮಾಡಿದ್ದೀನಿ. ನಮ್ಮ ಕ್ಲಬ್ ತನ್ನ ನಾಲ್ಕನೇ ವರ್ಷಕ್ಕೆ ದಾಪುಗಾಲಿಟ್ಟಿದೆ. ಬೇರೆ ಬೇರೆ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇನ್ನರ್ ವೀಲ್ ಸಂಸ್ಥೆಯ ಧ್ಯೇಯೋದ್ದೇಶಗಳನ್ನು ಅರಿಯಲು ಪ್ರಯತ್ನಿಸಿದ್ದೇನೆ. ನನಗಿಂತ ಮೊದಲು ಶ್ರೀಮತಿ ರಾಧಾ ವಿನಯ್ ಹಾಗೂ ಶ್ರೀಮತಿ ರಶ್ಮಿ ನಾಗೇಂದ್ರ ನಮ್ಮ ಕ್ಲಬ್ಬಿನ ಸಾರಥಿಯಾಗಿ ಕ್ಲಬ್ಬನ್ನು ಯಶಸ್ವಿಯಾಗಿ ಮುಂದುವರಿಸಿದವರು. ಇವರಿಬ್ಬರ ಹಾಗೂ ಕಾರ್ಯಕಾರಿ ಮಂಡಳಿಯ ಸಹಕಾರದಿಂದ ನಮ್ಮ ಐಸಿರಿ ಕ್ಲಬ್ಬು ಯಶಸ್ವಿಯಾಗಿ ಕೆಲಸ ಮಾಡುತ್ತಾ ಬಂದಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಅವಧಿಯ ಪ್ರಭಾರ ಅಧ್ಯಕ್ಷರಾಗಿ ಮಾಡಿದ ಕೆಲಸದ ಅನುಭವವು ಈ ವರ್ಷದಲ್ಲಿ ಇನ್ನೂ ಉತ್ತಮವಾಗಿ ಕೆಲಸ ಮಾಡಲು ನನಗೆ ಅನುಕೂಲವಾಗಿದೆ. ಈ ವರ್ಷದ ಗುರಿ ಹಾರ್ಟ್ ಬೀಟ್ ಆಫ್ ಹ್ಯುಮಾನಿಟಿ. ಹೃದಯದಲ್ಲಿ ಹೊಡೆದುಕೊಳ್ಳುವ ಪ್ರತಿ ಶಬ್ದವು ಜೀವನ ಮತ್ತು ಆರೋಗ್ಯಕ್ಕೆ ದಾರಿ ಮಾಡಿಕೊಡುವಂತೆ ಈ ಇಪ್ಪತ್ನಾಲ್ಕು ಇಪ್ಪತ್ತೈದರ ಅವಧಿಯ ಅಧ್ಯಕ್ಷರಾದ ನಾನು ಹಾಗೂ ನಮ್ಮ ಕಾರ್ಯಕಾರಿ ತಂಡ ಮತ್ತು ಸದಸ್ಯರು ಅಸೋಸಿಯೇಷನ್ ಹಾಕಿರುವ ಗುರಿಯನ್ನು ಬದುಕಿಗೆ ದಾರಿ ಮಾಡಿಕೊಡುವ ರೀತಿಯಲ್ಲಿ ಇನ್ನರ್ ವೀಲ್ ಆಶಯಗಳಂತೆ ಕೆಲಸ ಮಾಡಲು ಪ್ರಯತ್ನಿಸುತ್ತೇವೆ. ಬಹಳ ಚುರುಕಾದ ಕಾರ್ಯಕಾರಿ ತಂಡ ಹಾಗೂ ಎಲ್ಲ ಸದಸ್ಯರುಗಳು ನನ್ನ ಜೊತೆಗಿದ್ದಾರೆ. ಅವರೇ ನನ್ನ ಶಕ್ತಿ. ನಮ್ಮ ಕ್ಲಬ್ಬಿನ ಇಲ್ಲಿವರೆಗಿನ ಪ್ರಯಾಣದಲ್ಲಿ ಎಂತಹ ಸಂದರ್ಭದಲ್ಲೂ ನಮ್ಮ ಜೊತೆಗಿದ್ದು ನಮ್ಮನ್ನ ತಿದ್ದಿ ತೀಡಿ ಮತ್ತೆ ಮತ್ತೆ ಅವರನ್ನ ಹೇಳ್ಕೊಳ್ತಾ ಇದ್ವಿ. ನನ್ನ ಇನ್ನರ್ ವೀಲ್ ಬದುಕನ್ನ ರೂಪಿಸಿದವರಲ್ಲಿ ಮೊದಲಿಗರಾದವರು P D C Pushparaj Guru madam. ಇವರಿಗೆ ವಂದನೆಗಳನ್ನು ಸಲ್ಲಿಸ್ತೀನಿ ಮೇಡಮ್. ಇವ ಪಿ ಡಿ ಸಿ ಅವರಾದಂಥ ಪುಷ್ಪ ಗುರುರಾಜ್ ಮೇಡಮ್ ಅವರು, ಜೊತೆಯಲ್ಲಿ ಮದರ್ ಕ್ಲಬ್ನ ಮಿಟ್ಟವನ್ನ ಪಾಸ್ಟ್ ಪ್ರೆಸಿಡೆಂಟ್ ಶ್ರೀಮತಿ ರಶ್ಮಿ ಕಾವೇರಮ್ಮನವರು, ಇವರಿಬ್ಬರಿಗೂ ವಿಶೇಷವಾದ ವಂದನೆಗಳನ್ನು ಸಲ್ಲಿಸುತ್ತೇನೆ. ಕೆಲವೊಂದು ಅಡಚಣೆಗಳ ನಡುವೆಯೂ ಕ್ಲಬ್ಬಿನ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡು ಅದರ ಕೆಲಸ ಮಾಡಲು ಅವಕಾಶ ನೀಡಿರುವ ಜಿಲ್ಲಾ ಚೇರ್ಮನ್ ಶ್ರೀಮತಿ ಪೂರ್ಣಿಮಾ ರವಿಯವರ ಸಲಹೆ, ಸೂಚನೆ, ಮಾರ್ಗದರ್ಶನದಿಂದ ಮೂರನೇ ವರ್ಷವನ್ನು ನಾವು ಪೂರೈಸಿದ್ದೇವೆ. ಮೇಡಮ್, ನಿಮಗೆ ಗೌರವದ ನಮನಗಳನ್ನು ಸಲ್ಲಿಸುತ್ತೇನೆ ಹಾಗೂ ಸಹಕರಿಸಿದ ಎಲ್ಲ ಗೆಳತಿಯರಿಗೂ ವಂದನೆಗಳನ್ನು ಸಲ್ಲಿಸುತ್ತೇನೆ. ನಮಸ್ಕಾರ.